ಅತ್ತೆ ಹೊಲ್ತ ಕೊಟ್ಟು ಬರ್ತೀನಿ ಕಣತೆ, ಇಟ್ಟು ತಗೊಂಡೋಗಿ ಮನೆ ತವೀರಿ, ಅವಳು ಒಬ್ಳೆ ಇರ್ತಾಳೆ. ಅಯ್ಯೋ ತಾಯಮ್ಮ, ನಾನು ಊರಿಗೆ ಹೋಗ್ಬೇಡ್ಲ? ಹೋಗ್ ತಾಯಿ ತಾಗೆ, ಇವತ್ತು ಊರಿಗೆ ಹೋಗು ಮಾತಾ ಅನ್ಕಂದ್ರೆ ನೀನು ಯಾಕ್ಲ ಹಿಂಗೆ ಕಳಿಸ್ಕೊಡವಲ್ಲೇ ಅಲ್ಲ? ಅಲ್ಲ ಕಣ್ರತೆ, ಅದೇ ಕಂಗಡಿ ಸುಮ್ಕಿರಿ. ಅಲ್ಲೂ ಕುತ್ಕೊಳ್ಳೋದೆ ಇಲ್ಲೂ ಕುತ್ಕೊಳ್ಳೋದೆ, ಇನ್ನೇನು ಇನ್ನೇನು ಏನು ಭಂಗ ಮಾಡಿಸ್ತಾ ಇದಾವ ನಿಮ್ಮ ಕೈಲಿ? ಒಳ್ಳೆ ಹೋಗ್ಬೇಕು ಹೋಗ್ಬೇಕು ಅಂತೀರಲ್ಲ ಯಾಕೆ? ಹಂಗಲ್ಲ ಕಲ, ನಿಂಗೆ ಗೊತ್ತಾಗಕ್ಕಿಲ್ಲ ಕಣವ, ಹೋಗವ ತಾಗೆ. ಅಯ್ಯೋ, ಅವ್ರು ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತಾರೆ, ಮನೆ ತಾವು ಕೋಳಿ ಕೊಕ್ಕ ನೋಡ್ಕೊಳ್ಳೋದು ಬ್ಯಾಡಲ್ಲ. ಆಯ್ತು ಇರಿ, ಸೋಮೆ ಹೋಗ ಗಂಟಿರತೆ, ಸೋಮೆ ಹೋಗ ಗಂಟಿರಿ. ಆಮೇಲಿಂದ ಬೇಕಾದ್ರೆ ಹೋಗಿವ್ರಂತೆ. ಏನಿಲ್ಲ ಇರ್ತೀರ ಸದಮತ್ ಕಾಲುವೆ ಬಂದು ಆರು ತಿಂಗಳಾಗಿತ್ತು. ಇರಿ ಅಂದ್ರೆ ಏನೊಳೆ ಹಂಗಾಡ್ತೀರಿ ಅಂತ, ಏನು ಬಂದಿದ್ದಾರೆ ಎಳೆಯಕ್ಕೆ, ಬಂದ್ ಎಷ್ಟು ದಿವಸ ಆಯ್ತಲ್ಲ ಅಂದ್ಬಿಟ್ಟು ಸುಮ್ಕಿರಿ. ಅಯ್ಯೋ ಅವ್ವ, ಅವ್ರಿಗೇನು ಇದ್ರೆಷ್ಟು ಹೋದ್ರೆಷ್ಟು ಅಂತಾರೆ, ನಾವು ಒಂದು ಜವಾಬ್ದಾರಿ ಇಲ್ದಂಗೆ ಇರಕ್ಕಾಗದವ್ವ, ಅವ್ರು ಆಡ್ತಾರೆ ಅಂದ್ಬಿಟ್ಟು ಸುಮ್ಮನಿರತೆ. ಆಯ್ತು ಹೋಗಿವ್ರಿ ಸುಮ್ಕಿರಿ. ಏನತ್ತಗೆ ಕೊಟ್ಟು ಬರ್ತೀನಿ ಕಣತೆ, ನಿಮ್ಮ ಮಗ ಹೊಲ್ತವದೆ, ಊಟ ತಗೊಂಡು ಕೊಟ್ಟು ಬರ್ತೀನಿ, ಜಾಸ್ತಿ ಹೊತ್ತು ಇರಕ್ಕಿಲ್ಲ, ಬರ್ತೀನಿ. ಬೋರೋಗವ್ವ, ನಾನು ಇರ್ತೀನಿ, ಬೋರೋಗು ನೀನು. ಹ್ಞೂ ಸರಿ ಕಣತೆ, ಆಯ್ತು. ಹೋಯ್ತಮ್ಮ? ಹ್ಞೂ ಕಣವ್ವ, ಹೋಯ್ತಲ್ಲ ನಿಮ್ಮ ಅವ್ವ. ಬವ್ವ ಇಲ್ಲಿ ಬಾ ಕುತ್ಕೋ. ಏನಮ್ಮ? ಅಲ್ಲ ಕಣವ್ವ, ಯಾಕೆ ಹೋಯ್ತು ನಿನ್ ಗಂಡ ಊರಿಗೆ? ಹೇಳ್ತಾ ಏನಾರಯ್ಯ? ನನ್ಗೇನು ಹೇಳ್ನಿಲ್ಲ ಕಣಮ್ಮ. ಏನು ಹೇಳ್ನಿಲ್ಲ? ಹೇಳ್ ಚಂದಾಗಿಲ್ವವ್ವ ನಿನ್ ಕೂಡ ಚಂದಾಗಿ ನಗ್ನಗಿತ ಇಲ್ವಾ ನಿನ್ ಗಂಡ? ಹ್ಞೂ ಅವ್ರಲ್ಲ, ಮತ್ತೇನು ಹೇಳ್ನಿಲ್ಲ ಅಂತೀಯಲ್ಲ ಕಂದ. ಹೇಳ್ ಮಗ, ನಿಜವಾಗ್ಲೂ ಚಂದಾಗಿದ್ದನೋ ಇಲ್ಲ ಮಾತಾಡಕ್ಕಿಲ್ವೋ ಏನಾರ ಹೇಳು ನೀನು. ಬಾಯ್ ಬಿಟ್ಟು ಹೇಳಿದ್ರಲ್ವಾ ಗೊತ್ತಾಗಕ್ಕೆ. ಚೆನ್ನಾಗವ್ರೆ ಕಣಮ್ಮ, ಏನಿಲ್ಲ, ಚೆನ್ನಾಗದೆ ತಾನೇ. ಸರಿ ಬಿಡು.
ಮಗ ಮಗ.
ಓ ಯಾರು?
ಓ ನಾನು ಕಲ.
ಮಾವ ಚೆನ್ನಾಗಿದ್ದೀರ ಮಾವ? ಹ್ಞೂ ಅತ್ತೆ ಚೆನ್ನಾಗಿದ್ದದ?
ಹ್ಞೂ ಕಲ.
ತಕೊಳ್ಳಿ ಮಾವ, ಕೈ ಕಾಲು ತೊಳ್ಕೊಳ್ಳಿ.
ಬಿಡು, ಸಾಕು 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 ಬಿಡ್ಲ.
ಬನ್ನಿ ಮಾವ, ಬನ್ನಿ ಒಳಕ್ಕೆ. ಓಹೋ ಚೆನ್ನಾಗಿದ್ದೀರಪ್ಪ, ಸ್ವಾಸೆ ನೋಡಕ್ ಬಂದ್ಬಿಟ್ರೆ ಮಾವ. ನಡ್ರಿ ಅತ್ತ ಕುತ್ಕೊಳ್ಳಿ, ಕುರ್ಚಿ ತಂದ್ಕೊಡವ.
ಅಯ್ಯೋ ಇಲ್ಲದೇನು ಸುಮ್ಕಿರತೆ ನಾನಲ್ವಾ?
ಏ ಮಾವ ಹೇಳಿ ಚಾಪೆನಾರು ತತ್ತೀನಿ.
ಏನು ಬೇಡಕ ತೋಗವ.
ಹ್ಞೂ ಕೂತೀನಿ ಮಾವ, ಹ್ಞೂ ಕಾಪಿ ಮಾಡ್ಕೊ ಬರ್ತೀನಿ.
ಹಾಂ ಒಂಚೂರು ಸಕ್ಕರೆ ಕಮ್ಮಿ ಹಾಕವ.
ಹ್ಞೂ ಸರಿ ಮಾವ ಆಯಿತು. ಹ್ಞೂ ಇನ್ನೇನಪ್ಪ, ಚಂದಾಗಿದ್ದಾನ ಅರುಣ? ನೀನು ಎಟ್ಟಿ ಅಲ್ಲವ?
ಹ್ಞೂ ಚೆನ್ನಾಗವಳೆ ಅರುಣ.
ಹ್ಞೂ ನೆನೆ ದಿಸ್ಲೆ ಬತ್ತಲ್ಲಪ್ಪ, ಯಾಕೆ ಬಂದಿಲ್ವಾ?
ಹಾಂ ಎಲ್ಲೋದ ಬಡ್ಡಿ ಅದ? ಹ್ಞೂ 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 ಬಂದ ಬಂದ.
ಹ್ಞೂ ಅದೇನೋ ಇದು ನಮ್ಮ ಅಪ್ಪನು ನಮ್ಮ ಅವ್ರು ಫೋನ್ ಮಾಡ್ತಾವ್ರೆ, ಹೋಗಿ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಬಂದ ಕಣಪ್ಪ. ಬಂದಿದ್ದಾನೆ ಇಲ್ವಾ?
ಹಾಂ ಬಂದಾನೆ ಕಣತೆ, ಬಂದಾನೆ. ನಾನು ಇಲ್ಲಿ ತಗೊಳ್ಕೊಪ್ಲಿಗೆ ಬಂದಿದ್ದೆ, ನಾನು ಸೊಸೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ.
ಓಹೋ ಸರಿ ಸರಿ. ಅಲ್ಲ ಕಣಪ್ಪ, ಇವರು ಗಂಡು ಬೆಡ್ತುವೆ ಏನತ್ತಾಗೆ ಕೊರಗ್ತಾರೆ, ಏನು ಇಷ್ಟವೋ ಇಷ್ಟ ಇಲ್ವೋ ಏನೋ ಕಾಣಲ್ಲಪ್ಪ ಅಂತ. ಹಂಗೆ ಇವನು ಯಾಕಂಗಾಡನು ಅರುಣ, ಹದಿನೈದು ದಿವಸ ರಜೆ ತಗೊಂಡಿದ್ನಂತಲ್ಲ, ಇರ್ಬೇಕಲ್ವ ಇಲ್ಲಿ ಊರಲ್ಲಿ ಏನು ಕೆಲಸ ಅವನಿಗೆ?
ಏನಿಲ್ಲ, ಬೇಜಾರಾಯ್ತದೆ ಅನ್ಕ ಬಂದಾನೆ, ಕಳಿಸ್ತೀನಿ ನಾಳೆಗೆ. ಇರಲಿ ಸುಮ್ಕಿರಿ, ನಾಳೆ ಕಳಿಸ್ತೀನಿ ಕತೆ.
ಕಳ್ಸಪ್ಪ, ಅವಳುವೆ ನಿನ್ ತಂಗಿ ಮೊಟ್ಟೆ ಬೆಣ್ಣೆ ಕಣ್ಗುಸ್ಕೊಂಡು ತುಪ್ಪ ಮಾಡಿ ಎಲ್ಲನೂ ಮಡಿಕೊಂಡ್ ಕುಂತಾವಳೆ ಅವಳಿ ಮೈತನ ಮಾಡಕ್ಕೆ.
ಇವು ನೋಡಿದ್ರೆ ಇದು ಹಿಂಗ ಕುಂತದೆ, ಏನು ಮಾಡೋದು ಹೇಳು ಮತ್ತೆ. ಇವನು ಅರುಣ ಅಲ್ಲೋ ಹೋಯ್ತೀನಿ ಅಂದ್ಬಿಟ್ಟು ಹೋದ. ಏನಂತ ಬೇಜಾರು ಮಾಡ್ಕೊತಿದ್ರು ಗಂಡು ಬೆರ್ತವೆ.
ಇಲ್ಲ ಕತೆ, ಹೊಸಿ ಕೆಲಸ ಇತ್ತು ಅಂತ ಬಂದಿದ, ಕಳಿಸ್ತೀನಿ ಕ ಸುಮ್ಕಿರತ್ತೆ, ಕಳಿಸ್ತೀನಿ ಕ ಸುಮ್ಕಿರಿ.
ಇಲ್ಲಿದ್ದೀರಾ ಅಲ್ಲ ಅಲ್ಸುನ್ ಮಾಡ್ತಾ ಊಟ ಮಾಡ್ಗಿವ್ನಿ
ಓ ಇಲ್ಲಿ ನೀರು ಹಾಯ್ಸಿದ ಗದ್ದೆಗೆ ಅನ್ಕ ಬಂದೆ ಕಲೆ.
ತರನ ಊಟವಾ?
ಏ ಬೆಳಕತ್ ನಡಿ, ತಗೊಂಡು ಮನೆಗೆ ಹೋಗದ.
ಅದಕ್ಕೆ
ಏ ಇವನು ಜೈರಾಮ ಊಟ ತಂದಿದ್ದ, ಜೈರಾಮ ತಂದಿದ್ಲು. ಊಟ ಮಾಡೋಣ ಊಟ ಮಾಡೋಣ ಅಂತ ಏನು ಬೇಡ ಅಂದ್ರೆ ಬಿಡ್ನಿಲ್ಲ ಕಣ. ಇಕ್ಕೊಟ್ರು ರಾತ್ರಿ ದಿನ ಕೋಳಿ ಬಣ್ಣ ಹೆಸ್ರು ಮಾಡಿದ್ರಂತೆ, ಬಣ ಊಟ ಮಾಡು ಅಂದ್ಬಿಟ್ಟು ಹಿಂಸೆ ಮಾಡಿ ಕೊಟ್ರು ಕಲೆ.
ಓ, ಊಟ ಮಾಡಿದ್ರೆ ಮತ್ತೆ ನಾನು ಮನೇಲೇ ಇರೋನಲ್ಲ, ನಿಮ್ಗೆ ಊಟ ತಗೊಬರಕ್ಕೆ ಅಂತ ಬಂದೆ.
ಏ ಬೈಲಿ ಗದ್ದೆ ಕಳೆ ಕಿತ್ಕೊಳ್ಳದ, ಮನೇಲಿ ಕುತ್ಕೊಂಡು ಏನು ಮಾಡಿ ಚಿಕ್ಕವೈತಿತ್ತಿಲ್ವಾ?
ಅಯ್ಯೋ ಏನು ಅತ್ತೆ ಹೋಗ್ಬೇಕು ಹೋಗ್ಬೇಕು ಅಂತ ಕುಂತದೆ, ನಾನು ಇರತ್ತೆ ಹೋಗಿರಂತೆ ಅಂದ್ಬಿಟ್ಟು ಇಸ್ಕೊಂಡೆ.
ಅಯ್ಯೋ ಅವಳು ಯಾಕಂಗಾಡಲ್ಲಿ ಅಲ್ಲಿ ಯಾರು ಹೇಳ್ದಾರಂತೆ ಅವಳನ್ನ? ಏ ಅವಳೆ ಹೆಂಗಾತಳ ನಮ್ಮ ಚಿಕ್ಕವ, ಇರ್ಲಿ ಸುಮ್ಕಿರು, ನಾವು ಅತ್ತಾಗಿತ್ತಾಗ ಹೋಯ್ತೀವಿ, ಅದು ಸರಿಯಾಗಿ ಮಾತಾಡಕ್ಕೂ ಇಲ್ವಂತೆ ಕತ್ತಾಡಕ್ಕೂ ಇಲ್ವಂತೆ, ಇವಳಂಗ ಆಡೋದು ಚಿಕ್ಕವ. ಸುಮ್ಮನೆ ಇರೋದಪ್ಪ ಇರೋದ ಉಣ್ಕೊ ತಿನ್ಕೊಂಡು ಅವಳೆ ಹೆಂಗಾಡ್ತಾಳೆ ಅಂತ.
ಅತ್ತೆ ಒಂದೇ ನಾನುವೇ ಇರತ್ತೆ ಅಂತ. ಅಯ್ಯೋ ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ಲ.
ಅಲ್ಲ ಕಲೆ, ಯಾಕೆ ನೀನು ಅಳಿಮೈ ಹೊಂಟೋಯ್ತಲ್ಲ?
ಹೆಂಗ್ ಗೊತ್ತು ನನ್ಗೇನಪ್ಪ ಗೊತ್ತು, ನನ್ಗೇನು ಗೊತ್ತು. ಅದೇನೋ ಕಣೆ ಅವ್ರ ಮನೇಲಿ ಓಡ್ ಬರ್ತೀನಿ ಅಂತ ಹೋದ್ರು ಅಷ್ಟೇ, ಇನ್ನೇನು ಹೇಳಿಲ್ಲ.
ಏನು ಕತೆಯೋ ಕಾಣಕ್ಕಂತ ಹೋಗತ್ತಾಗೆ, ಅದೊಂದು ಯತ್ನೆ ಆದಂಗೆ ಆಗ್ಬಿಟ್ಟದೆ ಕಲೆ ನನಗಂತುವೆ.
ಯಾಕೆ ಯತ್ನೆ ಮಾಡಿದ್ರಿ ಸುಮ್ಕಿರಿ? ಏನು ಹಾಕಿಲ್ಲ, ಅದಕ್ಕೆ ಯತ್ನೆ ಮಾಡಿದ್ರು? ಏನು ಹಾಕಿಲ್ಲ ಸುಮ್ಕಿರಿ.
ಹಂಗಲ್ಲ ಕಲೆ, ಏನೋ ಎಂತೋ ಅಂತ ಅದೇ ಒಂದು ಯತ್ನೆ ಆಯ್ತು ನನಗೆ.
ಯಾವ ಯತ್ನೆನೂ ಮಾಡಬೇಡಿ, ಏನು ಮಾಡಬೇಡಿ, ಸುಮ್ ಕುತ್ಕೊಳ್ಳಿ ನೀವು. ಅವರೇ ಸರಿ ಐತಾರೆ, ಚೆನ್ನಾಗಿದ್ದ ಚೆನ್ನಾಗಿ ಮಾತಾಡಿಸ್ತಂತ ಕಣ್ರಿ, ಕೇಳ್ದೆ ಅವಳನ್ನ. ಸುನೀತನ ನಿನ್ ಗಂಡ ಚೆನ್ನಾಗಿ ಮಾತಾಡಿಸ್ತವ ಅಂದೆ. ಹ್ಞೂ ಅಂತ ಸುಮ್ಕಿರಿ, ನೀವೇ ತಲೆಗೆಡ್ಸ್ಕೊಂಡಿರಿ.
ಹೆಂಗೋ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು ಕಣ್ಲೆ, ನನಗಂತುವೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ, ಒಂಥರ ತಲೆ ಕೆಟ್ಟೋದಂಗೆ ಆಯ್ತದೆ.
ಯಾವ ತಲೆನೂ ಕೆಡ್ಸ್ಕೊಬೇಡಿ, ಏನು ಕೆಡ್ಸ್ಕೊಬೇಡಿ, ಸುಮ್ಕಿರಿ ಆಯ್ತು. ಯಾಕೆ ಟೆನ್ಷನ್ ಮಾಡ್ಕೊಂಡಿರಿ? ಸುಮ್ನಿರಿ, ಏನಿಲ್ಲ ಚೆನ್ನಾಗಿರ್ತಾಳೆ ಕತೆ.
ಹೆಂಗೋ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕಣವ ನನಗೆ.
ಸರಿ ಬನ್ನಿ ಮತ್ತೆ ಹೋಗೋದತ್ತಾಗೆ.
ಏಲೇ ಗದ್ದೆ ಕಳೆಯಕ್ಕಿಲ್ಲದ ಬಾತಗೆ.
ಇಲ್ಲ ಕತ್ ಬನ್ನಿ ಮನೆ ತಕ ಹೋಗದ. ನಾಳೆ ಬಂದು ಒತ್ಲಂತೆ ಬಂದ್ಬಿಡಕ್ಕಾಗ್ತದೆ ಎದ್ ಮಗಳಿಗೆ ಬಂದು ಕಿತ್ತಾಕಾಯ್ತದೆ. ಈ ಬಿಸಿಲಲ್ಲಿ ಏನ್ ಕಿತ್ತೀರಿ, ಬನ್ರಿ.
ಸರಿ ನಡಿಯವ ಆಯಿತು. ಓ ಬಾಬಾ ಎಷ್ಟೊತ್ತ ಬಂದ್ರಿ? ಈಗೊಂದು ಅರ್ಧ ಗಂಟೆ ಆಯ್ತು ಕಣಪ್ಪ.
ಚೆನ್ನಾಗಿರ್ತದ ಅದಕ್ಕೆ ಅರುಣ ಅವರೆಲ್ಲ ಚೆನ್ನಾಗಿದ್ದಾರೆ.
ಹ್ಞೂ ಕಣವ ಚೆನ್ನಾಗವ್ರೆ. ಕಾಪಿ ಗೀಪಿ ಕೊಟ್ಲೆ? ಹ್ಞೂ ಕೊಟ್ಲು ಕೊಟ್ಲು ಕತೆ.
ಅಲ್ಲಣ್ಣ ಏನ್ ಕೆಲಸ ಇತ್ತು ಅಲ್ಲಿ ಅರುಣಂಗೆ, ಅದಕ್ಕೆ ಕರ್ಸ್ಕೊಂಡ್ರಿ?
ಅದೇನೋ ಒಂಚೂರು ಕೆಲಸ ಇತ್ತು ಕಣವ, ನಾಳೆ ಕಳಿಸ್ತೀನಿ ಸುಮ್ಕಿರು.
ಅದಕ್ಕೆ ಅಣ್ಣ ಇಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಒಂಥರ ಆಡ್ಕತ್ತಾರೆ ಕಣಣ್ಣ. ಇಲ್ಲಿ ಏನು ಎಂತು ಅನ್ಕೊಂಡು ಒಂಥರ ಸುಮ್ಮನೆ ನಾನು ಯಾರು ಬೇರೆ ಯಾರು ಬೇಡ, ನಾನು ಸೊಸೆನೇ ಹೇಳಲ್ಲ, ಅವಳೇ ಏನಾರ ಆದ್ರೂ ಸಾಕು ಅಂತ ಕಾಯ್ತಾಳೆ ಅವ್ರ ಇವ್ರಿಗೆ ಹೇಳಕ್ಕೆ. ಹಂಗೆ ಅಕ್ಕಪಕ್ಕದ ಮನೇಲಿ ನನ್ನ ಕೇಳ್ತಾರೆ, ಯಾಕೆ ನೀನು ಅಳಿಮೈ ಹೊಂಟೋಗದಲ್ಲ ಹೊಂಟೋಗದಲ್ಲ ಇಷ್ಟ ಇಲ್ವಾ ಹಂಗೆ ಹಿಂಗೆ ಅಂತ ಕೆಂಕಿ ಕೆಂಕಿ ಕೇಳ್ತಾರೆ ಕಣಣ್ಣ. ಅದಕ್ಕೆ ಒಂಥರ ಬೇಜಾರಾಯ್ತು ನನಗೆ.
ಏ ಜನಗಳು ಮಾತಾಡ್ತಾರೆ ಎಲ್ಲಕ್ಕೂ ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನಿರವ, ಏನು ಇಲ್ಲ ಕತೆ, ನಾನು ಕಳಿಸ್ತೀನಿ ಸುಮ್ಕಿರು. ಹೊಸಿ ಕೆಲಸ ಇತ್ತು ಅಂದ್ಬಿಟ್ಟು ಬಂದಿದ್ದ ಕಣ, ತಲೆಗೆಡ್ಸ್ಕೊಬೇಡಿ. ಆಮೇಲೆ ಕೆಲ್ಸಕ್ಕೆ ಏನೋ ಫೋನ್ ಮಾಡ್ತಾವ್ರೆ ಹೋಗ್ಬೇಕು ಅಂತಿತ್ತಲ್ಲ, ಓಲಿ ಓಲಿ ಸುಮ್ಕಿರಿ, ಅವ್ನ ಬಂಗಾರ ನೋಡ್ಲಂತೆ, ಇವಳನ್ನ ಇಲ್ಲೇ ಊರಲ್ಲಿ ಇತ್ಕೊಳ್ಳಿ ಅಂತವ. ಹಂಗದದ ಅಲ್ಲೇ ಮನೆ ಮಾಡಿಸ್ತೀವಿ ಸುಮ್ಕಿರು, ಬೋಗೆ ಹಾಕೊಡ್ತೀವಿ.
ಅಲ್ಲಿ ಇರಲಿ, ಅದೇ ಗಂಡು ಅಂತ ಇರ್ತೀವಂತವು.
ಬೇಡ ಕಣ್ಮಗ, ಹಂಗೆ ಮಾತ್ರ ಮಾಡಬೇಡ. ಗಂಡು ಅಂತ ಇರ್ತು ಅಂತ ಬೇಡವೇ ಬೇಡ ಸವಾಸ್ವೆ. ಹ್ಞೂ, ಇಬ್ರು ಜೊತೆಲೇ ಇರಲಿ, ಅಲ್ಲೇ ಮನೆ ಮಾಡಿ ಇರ್ಸು.
ಅದಕ್ಕೆ ಹಂಗೆ ಮಾಡೋದಂತಾನೆ ಅನ್ಕೊಂಡಿವಿ, ಮಾತಾಡ್ಕೊಂಡು ಆ, ಮನೆ ಮಾಡಿಬಿಟ್ಟು ಕಳ್ಸೋದು, ಅಲ್ಲೇ ಇರ್ಲಂತೆ, ಗಂಡು ಇರ್ತೀವಿ.
ಅದೇ ನಮ್ಮ ಹೆಣ್ಣು ಒಂಚೂರು ಸಿಟಿಗೆ ಹೊಂದಕ್ಕೆ ಒಂಚೂರು ಕಷ್ಟ.
ಏನು ಕಷ್ಟ ಸುಮ್ಕಿರವ, ಹೊಂದ್ಕೊತಾವಂತೆ. ಓ ಈಗೆಲ್ಲವ ಹಳ್ಳಿನ ಮದುವೆ ಆಗ್ಬಿಟ್ಟು ಹೋಗಿ ಸಿಟಿಲಿ ಚೆನ್ನಾಗಿಲ್ಲಕ್ಕೆ ಇಲ್ವಾ? ಒಂದು ನಾಲ್ಕು ದಿವ್ಸ ಕಷ್ಟ ಆಯ್ತದೆ ಅಡ್ಜಸ್ಟ್ ಆಗೋಕ್ಕೆ, ಆಮೇಲೆ ಎಲ್ಲ ಸರಿ ಆಯ್ತದೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಇಲ್ಲಿ ಅವನಂತವು ಇವಳು ಅಂತವು ಇದು ಬಂದರೆ ಇದ್ರೆ ಸರ್ ಬರೋಕಿಲ್ಲ, ಜೊತೆಲಿ ಇತ್ಕೊಂಡು ಹೋಲಿ, ಸುಮ್ಮನಿರು. ಇರ್ಸ್ಕೊಂಡ್ರು ಇರ್ಸ್ಕೊಂಡ್ರು ಬಾವ. ಆ, ಪಾಪ ಅಕ್ಕ ಆಸೆಯಿಂದ ಮದುವೆ ಮಾಡ್ಕೊಂಡದೆ, ಸೊಸೆ ಅಡುಗೆ ಮಾಡ್ಸ್ಕೊಂಡು ಉಣ್ಬೇಕು ಅಂತ. ಅಯ್ಯೋ ನಮಗೆ ಮಾಡ್ದ ಸಿಕ್ಕಿಲ್ಲ ಸುಮ್ಕಿರಪ್ಪ, ಅವ್ರು ಚೆನ್ನಾಗಿರ್ಲಿ. ಅವ್ರು ಎಲ್ಲರೂ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು, ಅವ್ರು ನಮ್ಗೆ ಮಾಡ್ಲಿ ಅಂದವ. ಮಾಡೋದು ಬೇಡ ಬಿಡೋದು ಬೇಡ, ಚೆನ್ನಾಗಿರ್ಲಿ ಸುಮ್ಕಿರೋ. ಅವ್ರು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಂತೋಷ. ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ ಬಾವ, ಇನ್ನೇನು ಬೇಕು ಬಾವ? ಹೆಂಗೋ ಒಳ್ಳೇದಾಗಲಿ ಅಷ್ಟೇ ನಮಗೆ. ಅವ್ರ ಗಂಡು ಬಿಡ್ತು ನಗ್ ನಗಿತಾ ಇದ್ಬಿಟ್ರೆ ಅಷ್ಟೇ ಸಾಕು ನಮಗೆ. ಓ ಇರ್ಲಿ ಇರ್ಲಿ ಸುಮ್ಕಿರಪ್ಪ, ಇರಲಿ, ಚೆನ್ನಾಗಿರ್ತಾರೆ ಕತೆ ಏನಿಲ್ಲ. ನೀನು ಯಾವ್ದು ತಲೆಗೆಡ್ಸ್ಕೊಬೇಡಿ ನೀವು, ಗಂಡು ಬರ್ತೀವಿ ನೀವು. ಅವ್ರು ಚೆನ್ನಾಗಿರೋದನ್ನ ನಾವು ನೀವು ನೋಡೇ ನೋಡ್ತೀರಿ, ಸುಮ್ಮನೆ ಇದ್ಬಿಡಿ ನೀವು. ನೀವು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬಿಡ್ದು ಜಾಸ್ತಿಯಾ, ಯಾಕೆಂದರೆ ನಿಮಗೆ ಗೊತ್ತು ಚಾಪರ್ದಟ್ಟಿಲ್ಲ ಅವ್ನು ಓಡೋದ, ಇವ್ನು ತಾಳಿ ಕಟ್ತಾ ಹೊಸಿ ಅಡ್ಜಸ್ಟ್ ಆಗಕ್ಕೆ ಟೈಮ್ ಬೇಕಾಯ್ತದೆ. ಹಾಂ, ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಏಕ್ ತುಂಬ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ನಾವು ಒಂಚೂರ ಆಸೆ ಕಮ್ಮಿಯಾಗಿ ಇಟ್ಕೋಬೇಕು. ಹಿಂಗಂತ ಅಂತ ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ನಿಮ್ಮ ಮಾತು ನಿಜ ಕಣಣ್ಣ, ಆ, ನಿಮ್ಮ ಮಾತು ನಿಜವೇ. ನಾವು ಅದಕ್ಕೆ ಏನಾರು ಅಂದವ ನಾವು ಏನು ಮಾತಾಡಕ್ಕಿಲ್ಲ. ನನ್ನ ಮಗಳು ಹಾರ್ಕೋದಳಲ್ಲ, ಮುರ್ಕ್ ಬಂದಳಲ್ಲ, ಅವಳು ಉಸ್ರನ್ನೇ ಬಿಡಕ್ಕಿಲ್ಲ.
ಸೋಮ್ಯನ ಬಗ್ಗೆ ನನಗೆ ಗೊತ್ತಿಲ್ವಾ ಪಾಪ? ಹ್ಮ್, ಬಿಡು, ಏನಿಲ್ಲ, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಿ. ಅಕ್ಕನ ಕರ್ಕೊಬರೀವ್ರಿ. ಇಲ್ಲ, ನಾನು ಇಲ್ಲಿಗೆ ಬರಬೇಕು ಅಂತ ಬರಲಿಲ್ಲ, ಅಲ್ಲಿ ಮಾವನಣ್ಣವೇ ತಗೊಂಡು ಕೊಟ್ಬಿಟ್ಟು ಬನ್ನಿ ಅಂತ ಕೊಟ್ಲು. ನನ್ನ ತೆಂಕ್ಲು ಕೊಪ್ಲಿಗೆ ಹೊಸ ಕೆಲಸ ಇತ್ತು ಅನ್ಕೊ ಬಂದಿದೆ. ಹೆಂಗೂ ಹೋಗೋದು ಹೋಯ್ತಿರಲ್ಲ, ತಗೊಂಡೋಗಿ ಹಣ್ಣು ಕೊಟ್ಟುಡಿ ಅಂತ ಕೊಟ್ಲು. ಇಲ್ಲಾಂದ್ರೆ ಇವತ್ತು ಬರಂಗಿಲ್ಲ, ನಾಳೆ ಕೊನಾರ್ದೋ ಇಬ್ರು ಬರೋದು ಅಂತಾನೆ ಅನ್ಕೊಂಡಿದ್ದು.
ಆ, ಕರ್ಕ ಬಂದ್ರಣ ಅದಕ್ಕೇನುವೆ ಮತ್ತೆ.
ಹಾಂ ಹಾಂ ಕರ್ಕೊಬರ್ತೀನಿ ಸುಮ್ಕಿರವ, ಕರ್ಕೊಬರ್ತೀನಿ ಸುಮ್ಕಿರು.
ರೀ ತರೋಗಿ ಏನಾರೇ?
ಅವ್ವ ಏನು ಬೇಡ, ನಾನು ನೆನ್ನೆ ಮೊನ್ನೆ ಎಲ್ಲವ ನಮ್ಮನವೇ ಊಟ ಮಾಡೀನಿ, ಈಗ ಏನು ಬೇಡ ನಂಗೆ, ಇಲ್ಲಿ ಕೂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ನಾನು ಹೋಗ್ಬೇಕು, ಸುಮ್ಮನಿರು. ಟೀ ಕುಡ್ದಿಲ್ವಾ? ಏ ಇರು ಬಾವ, ಊಟ ಮಾಡ್ಕೊಂಡು ಹೋಗಿವ್ರಂತೆ.
ಅದೇ ಕಣ, ಹಂಗೆ ಓದಿಯೇ ಇರೋಣ, ಆ, ಊಟ ಮಾಡ್ಕೊಂಡು ಹೋಗಿವ್ರಂತ ಅದಕ್ಕೆ ಹಂಗೆ ಓದಿರಾ ಇರಿ.
ಬೇಡಕ ಸುಮ್ಕಿಲ್ಲ, ಇನ್ನೊಂದ್ಸತಿ ಬರ್ತೀನಿ ಹೋಗ, ಬೇಜಾರು ಮಾಡ್ಕೊಬೇಡ ಸುಮ್ಕಿರವ, ಬರ್ತೀನಿ ಇನ್ನೊಂದ್ಸತಿ, ಹೊಸ ಕೆಲಸದ ಅರ್ಜೆಂಟು, ಬರ್ತೀನಿ ತಾಡು. ಓ ಸರಿ ಬಾವ ಆಯಿತು, ಇನ್ನು ನಾಳೆ ಕೊನಾರ್ದ ಬನ್ನಿ ಮತ್ತೆ, ಒಂದು ಸುಳ್ಳು ತಳಿಕೊಳಂಗೆ ಬನ್ನಿ. ಹಾಂ ಸರಿ ಕಣೋ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.